ನೇರವಾಗಿ ಇವತ್ತು ದಿವಸ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಇವತ್ತು ಜಿಲ್ಲಾಧಿಕಾರಿಗಳು ಒಳಗೊಂಡು ನಾನು ಎಲ್ಲರಿಗೂ ಮೇಲೆ ಕೂತಂಥವ್ರು ಹಿಡ್ಕೊಂಡು ಕೆಳಗೆ ಕುಂತವ್ರು ತಮ್ಮೆಲ್ಲರಿಗೂ ಕೂಡ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಡ್ತೇನೆ. ಸರಿಯಾಗಿ ಕಾರ್ಯನಿರ್ವಹಿಸ್ತೀರಿ, ಅವ್ರಿಗೆ ನಮ್ಮ ಸರ್ಕಾರ ಅವ್ರನ್ನ ನಾವು ಅವ್ರಿಗೆ ಯಾರು ಇವತ್ತಿನ ದಿವಸ ಸರಿಯಾಗಿ ಕೆಲಸ ಮಾಡೋದಲ್ಲ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಇವತ್ತಿನ ದಿವಸ ಕ್ರಮ. ಸುಮ್ಮನೆ ಕೂತ್ಕೊಂಡು ಅಲ್ಲಿ ಇದು ಮಾಡುವಂಥ ಅವಶ್ಯಕತೆ ಇಲ್ಲ. ನಾನು ಕೆಲವೊಂದು ವಿಷಯಗಳು ಬಂದಾಗ ನಾನು ಬರ್ತೀನಿ ಆ ವಿಚಾರದಲ್ಲಿ. ಇನ್ನು ಮುಂದೆ ಇವತ್ತಿನ ದಿವಸ ಯಾರು ಸರಿಯಾಗಿ ಕೆಲಸ ಮಾಡೋದಿಲ್ಲ, ನಿಮ್ಮ ಡ್ಯೂಟಿ ಅವರ್ಸ್ ಏನಿದೆ ಡ್ಯೂಟಿ ಅವರ್ಸ್ ಬೆಳಗ್ಗೆ ಅಂತ ಅದ್ರೊಳಗಿರ್ಬೇಕು, ಆಫೀಸ್ನಲ್ಲಿರಬೇಕು, ಅಥವಾ ನೀವು ಅಲ್ಲಿ ಫೀಲ್ಡ್ನಾಗ ಹೋಗಿದ್ರು ಕೂಡ ಫೀಲ್ಡ್ನಾಗ ಹೋಗಿರುವಂಥದ್ದು ಇದನ್ನು ಇಟ್ಕೊಳ್ಬೇಕು. ಜನರಿಗೆ ಸಮಸ್ಯೆಗಳು ಸ್ಪಂದಿಸಬೇಕು. ಜನರ ಮೊಬೈಲ್ ಫೋನನ್ನು ನೀವು ದಿವಸ ನೀವು ಅವ್ರ ಸಮಸ್ಯೆಗೆ ಅದನ್ನು ಕೇಳ್ಕೋಬೇಕು. ಯಾರು ಒಳ್ಳೆಯ ಕೆಲಸ ಮಾಡೋದಿಲ್ಲಲ್ಲ ಅಥವಾ ಇದನ್ನ ಕೆಲಸ ನಿಭಾಯಿಸಲ್ಲ, ಅವ್ರು ದಯವಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡ್ರಿ. ಮತ್ತು ಇದ್ಕೊಂಡು ನೀವೇನಾದರೂ ಮತ್ತೆ ಇದು ಮಾಡ್ಬೇಕಾಗಿದ್ರೆ ನಾವು ನಿಮ್ಮನ್ನು ಮತ್ತೆ ತಿಳ್ಕೊಂಡ್ಬಿಡ್ತೇನೆ. ಯಾಕಂದ್ರೆ ಆಡಳಿತಕ್ಕೆ ಚುರುಕು ಮುಟ್ಟಿಸ್ಬೇಕಾಗಿದೆ. ಎಕ್ಸಿಕ್ಯೂಟಿವ್ ಪೋಸ್ಟ್ನಾಗೆ ಬೇಕಾಗಿಲ್ಲ, ಎಲ್ಲರೂ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್ನಾಗ ಅಲ್ಲಿ ಹೋಗಿ ಕುತ್ಕೊಳ್ರಿ. ಅದೇ ಅದನ್ನ ಜನರಲೈಸ್ ಮಾಡಂಗಿಲ್ಲ, ಸ್ಪೆಸಿಫಿಕ್ ಆಗಿ ಯಾರ್ಯಾರು ಇರ್ತಾರೆ.
ಪ್ರಥಮನೇ ಆಯುಕ್ತರು, ಮಹಾನಗರ ಪಾಲಿಕೆ, ವಿಜಯಪುರ.
ಅದೆಲ್ಲ ತೋಟದ ಬಸ್ತಿಗಳು ಸರ್.
ತೋಟದ
ಎಂ ಬಿ ಎಸ್ ಮುಖಾಂತರ ಸಪ್ಲೈ ಆಗುವ ಎಲ್ಲ ಹಳ್ಳಿಗಳಿಗೂ ನಾವು ನೀರು.
ಈ ಸಲ ನೀರಿಂದು ಒಂದು ಭಾಳ ಚೆನ್ನಾಗಿ ಮಾಡಿದವರು ಯಾರು ನಂಬರ್ ಯಾರು ಮನೋಜ್ ಕುಮಾರ್ ಎಲ್ಲರು ಒಂದು ಲಾಸ್ಟ್ ಟೈಮ್ ಓಕೆ ಗುಡ್ ಅಂತ ನೀರು ಒಯ್ದಿದ್ದೀರಿ ಅನ್ರಿ.
ಹೌದು.
ಅದು ಮುಂದುವರಿಬೇಕಿದು. ಈಗ ಈಗ ಇಲ್ಲಿ ಬಿಡೋದಿಲ್ಲ ಅವರು. ಈ ಥರ ಆ ಸಲ ಯಾಕೆ ಬಂದವ್ರು ಈ ಸಲ ಯಾಕೆ ಬರಾಕಿಲ್ಲ ಕೇಳ್ತಾರೆ ನೆಕ್ಸ್ಟ್. ಅವ್ರ ಬೈದ ಬರೇ ಬೈದ ಮಾಡ್ತೀವಿ ಹುಡುಗರು ಪ್ರೋತ್ಸಾಹ. ಹಾಂ, ಅಲ್ಲ ಹುಡುಗ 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 ಟೈಮ್ನಾಗ ಕೆಲವು ಒಳ್ಳೆ ಕೆಲಸ ಮಾಡ್ಯಾನ ಪಾಪ, ಎಲ್ಲ ಕಡೆ ಕುಡಿಯೋದು ಗುಡ್ ವರ್ಕ್.
ಇವನ್ ಎಲ್ಲ ಎಮ್ ಎಸ್ ಸಿಗೂ ಹಂಡ್ರೆಡ್ ಪರ್ಸೆಂಟ್ ನೀರು ಇದ್ದೀವಿ ಸರ್, ಯಾವುದೇ ಎಲ್ಲಿ ಸಮಸ್ಯೆ ಆಗಿಲ್ಲ.
ಈ ಸಲ ಮತ್ತೆ ಕಟ್
ಅವರು ಭಾಳ ವರ್ಷಗಳಿಂದ ಅಲ್ಲೇ ಸಾಗುವಳಿ ಮಾಡ್ತಾನೆ ಇದ್ದಾರೆ. ಆದ್ರೆ ಈಗ ಏನು ಮಾಡಿದಿರಿ ನೀವು ಅದನ್ನು ಸರ್ಕಾರ ನಾನು ಕಳಿಸ್ಕೊಡ್ತೀನಿ, ಅದನ್ನು ಏನಿದೆ ಅದನ್ನು ಸರಿ ಮಾಡಿ.
ಇಲ್ಲ ಅವ್ರಿಗೆ ಅದು ಫಾರೆಸ್ಟ್ ಅವ್ರಿಗೆ ಸಂಬಂಧ ಬರಲ್ಲ ಇದು.
ಸರ್, ಯು ಕೆ ಪಿ ಅವ್ರದ್ದು ಬರುತ್ತೆ ಈಗ ಸರ್, ಅಕ್ವೈರ್ ಮಾಡಿ ನಾನು.
ಐತಲ್ಲ
ಅದೇ ನಮ್ಮ ಆಪರೇಟರ್ಸ್ ಇದ್ದರು ಸರ್, ಬಟ್ ಆ ಟೈಮ್ನಾಗ ಎಷ್ಟು ಬಂದಾರ ಅನ್ನೋದು ಅವರು ಅಲ್ಲ ಅಷ್ಟು ಐಡಿಯಾ ತೊಗೊಂಡಿಲ್ಲ ಸರ್. ಹಿಂಗಾಗಿ ಇದು ಆಗಿದೆ ಸರ್.
ಮೂರು ಜೀವ ಐತಲ್ಲ, ಈಗ ವಾಪಸ್ ಕೊಡ್ತೀರಾ ಜೀವ? ಇನ್ನು ಯಾರು ಲ್ಯಾಬ್ಸ್ ಇದಾರೆ ಮ್ಯಾಗ ನೀವು ಅವ್ರನ್ನ ಕ್ರಮ ತೆಗೆದುಕೊಂಡಿದ್ದು
ಸರ್, ಒಂದು ಅಸಿಸ್ಟೆಂಟ್ ಇಂಜಿನಿಯರ್ ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ ಸರ್. ಮತ್ತೆ ಔಟ್ಸೋರ್ಸಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ರು ಅವರೆಲ್ಲ ರಿಮೂವ್ ಮಾಡಿದ್ದಾರೆ ಸರ್ ಈಗ. ಸೊ ಈಗ ಫೆನ್ಸಿಂಗ್ ಆಗಿದೆ ಸರ್, ಏನೋ ಒಂದು ಹಂಡ್ರೆಡ್ ಮೀಟರ್ ಏನೋ ಅಷ್ಟು ಬಾಕಿ ಇದೆ ಸರ್.
ಕರೆಕ್ಟ್. ಈಗ ಫೆನ್ಸಿಂಗ್ ಅದಿಲ್ಲ, ಇಂಥವೇನು ಅನಾಹುತ ಆದ್ಮೇಲೆ ಮುಂದೆಲ್ಲ ನಾವು ಕೆಲಸ ಮಾಡ್ತೀವಿ. ಅನಾಹುತ ಆಗ್ಲಾರ್ದಂಗೆ ತಡ್ಕೊಳ್ಳೋದಂತ ಕೆಲಸ ಏನು ಮಾಡಬೇಕು? ಮೊದಲೇ ಇದನ್ನ ಪ್ರಿವೆಂಟಿವ್ ಮೆಜರ್ ತೊಗೊಂಡ್ರೆ ಇದಕ್ಕೆ ಕೆಲಸ ಆಗ್ತಿರ್ಲಿಲ್ಲ. ಈಗ ಅನಾಹುತ ಆದ್ಮೇಲೆ ಎಚ್ಚರ ಕೊಡ್ತೀವಿ. Can get back those lives? ಮೂರು ಜನ ನಾವು ಸತ್ತಿದ್ದಾರೆ ಪಾಪ, ಅವ್ರ ಕೊಡೋಕ್ಕಾಗತ್ತಾ?
ಇಂಥ ಬೇಜವಾಬ್ದಾರಿ ಕೆಲಸ, ಮೂರು ಜೀವ ಹೋಗಿದವ್ರಿ. ಇಷ್ಟೇ ಬರೀ ಎಲ್ಲ ಕಡೆ ಇದೆ. ಅನಾಹುತ ಆದ್ಮೇಲೆ ನಾವು ಕ್ರಮ ಕೈಗೊಳ್ಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅನಾಹುತ ಆಗದಂತೆ ಪ್ರಿವೆನ್ಷನ್ ಏನಿದೆ ನಿಮ್ಗೆ? ಅಂದ್ರೆ ಮೂರು ಡೆತ್ ಆಗಬೇಕಾಗಿತ್ತ ನಿಮ್ಗೆ? ಆದ್ಮೇಲೆ ಮುಂದೆ ನೀವು ಎಚ್ಚರಿಕೊಳ್ಬೇಕಾ?
ಇಲ್ಲ ಸರ್, ಸರಿ ಮಾಡಿ
ಏನ್ ಸರಿ ಮಾಡ್ತೀರಿ?
ಈಗ ಆದ್ರೆ ನೋಡ್ಕೊತೀವಿ.
ನಾಳೆ ನಿಮ್ಮ ಕುಟುಂಬದವ್ರು ಇದ್ರು ಅವರು, ನಿಮ್ಮ ಮಕ್ಕಳಿದ್ರೆ, ಬೇರೆಯವ್ರ ಮಕ್ಳು ಮಕ್ಕಳಲ್ಲ ಅವರು, ನಿಮ್ಮ ಮಕ್ಕಳಿಗಿಂತ ಅನಾಹುತ ಆಗಿದ್ರು. ಇನ್ಸಿಡೆಂಟ್ ಆದ್ಮೇಲೆ ಅಂತ ಕೇಳ್ತಾ ಇದ್ರಿ. ಆಕ್ಷನ್ ತಗೊಂಡಿದಾರ, ಆಕ್ಷನ್ ತಗೊಳ್ತಾ ಕೆಪಾಸಿಟಿ ಈಗ ಅದು ಕವರ್ ಅಪ್ ಮಾಡ್ಬೇಕಾದ್ರೆ ಅದು ಕೆನಲ್ ನಡ್ಬೇಕಾಯ್ತಲ್ಲ, ಅದು ಏನಿದೆ ಅದು ಕವರ್ ಅಪ್ ಮಾಡ್ಬೇಕಾದ್ರೆ ನಾವು ಕವರ್ ಮಾಡಕ್ಕೆ ಬರೋದಿಲ್ಲ ಅದು.
ಕವರ್ ಮಾಡಕ್ ಬರೋದು ಸರ್, ಓಪನ್ ಇದೆ ಸರ್, ಓಪನ್ ಪಾಂಡ್ ಅದ ಸರ್, ಓಪನ್ ಪಾಂಡ್ ಸರ್. ಸಣ್ಣ ನಮ್ಮ ಎಮ್ ಎಸ್ ಫೆನ್ಸಿಂಗ್ ಇದೆ ಸರ್ ಒಳಗಡೆ, ಆ ಪಾಂಡ್ ಮಧ್ಯದಲ್ಲಿ ಕೂಡ ನಮ್ದು ಎರಡೂವರೆ ಫೂಟ್ ಮೂರು ಫೂಟ್ ತನಕ ಎಮ್ ಎಸ್ ಇದ್ರ ಫೆನ್ಸಿಂಗ್ ಹಾಕಿದೀವಿ ಸರ್ ಅದು.
ಹ್ಮ್
ಮತ್ತು out out outside road side ಏನಿದೆ ಸರ್, ನಮ್ದು ಚೈನ್ ಫೆನ್ಸಿಂಗ್ ಇತ್ತು ಸರ್, ಅದು ಅದು ಕಟ್ ಆಗೋದ್ರಿಂದ ಒಳಗೆ ಬರ್ತಾರೆ ಸರ್ ಅವರು. ಬಟ್ ಇಂಟರ್ನಲ್ಲಿ ಏನದ ಸರ್, ಪಾಂಡ್ ಮಲ್ಲಿ ಮತ್ತೆ ಮೂರು ಫೀಟಿನ ಹೈಟ್ ಅದ ಸರ್, ಆ ಮೂರು ಫೀಟ್ ಹೈಟ್ ಇನ್ನೂ ಒಳಗೆ
ಅದು ಜಿಗಿದು ಹೋಗಿದಾರೆ ಅದನ್ನು ಅದನ್ನು ಜಿಗಿದು ಹೋಗಿದಾರ ಅಥವಾ ಏನದ?
ಒಳಗಿದೆ ಸರ್. ಅದು ಹತ್ತಿನೇ ಈಗ ಬೀಳ್ಬೇಕಾದ್ರೆ ಅದು ಹತ್ತಿ ಬೀಳ್ಬೇಕು ಸರ್, ಬೇರೆ ಚಾನ್ಸ್ ಇಲ್ಲ. ಸರೌಂಡಿಂಗ್ ಕಂಪ್ಲೀಟ್ ಅದು ಮೂರು ಫೀಟಿಂದ ಎಮ್ ಎಸ್ ಅದು ಗ್ರಿಲ್ ಅದ ಸರ್.
ಎಸ್ ಪ್ಲೀಸ್ ಮೀ ಕೂತವ್ರು ಮತ್ತೆ ತಾವಾಗ್ತದೆ.
ಇದು ಪ್ರಾಬ್ಲಮ್ ಆಗಿದೆ ಸರ್ ಸ್ವಲ್ಪ ಎಲೆಕ್ಷನ್ ಟೈಮ್.
ಅವೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ತೆಗೆದು ಹಾಕಿಬಿಡೋದು.
ಹೌದು ತರಿಸಿ ಸರ್, ಬೇರೆ ಹಾಕ್ತೀನಿ ಸರ್. ಸಿ ಸಿ ಕ್ಯಾಮ್ರಾನು ಈಗ ಸಿ ಸಿ ಕ್ಯಾಮ್ರಾ ಕಂಪ್ಲೀಟ್ ಆಗಿ ಸಿ ಸಿ ಕ್ಯಾಮ್ರಾ ಹಾಕ್ಸಿ ಫಿಕ್ಸ್ ಮಾಡೀನಿ ಸರ್. ಈಗ ಈ ಚೈನ್ ಫೆನ್ಸಿಂಗ್ ಫಿಕ್ಸ್ ಮಾಡೀನಿ ಸರ್. ಈಗ ನಮ್ಮನ್ನ ಆಪರೇಟ್ ಮಾಡಿ.
ಏನಪ್ಪ ಈಗ ಮೂರು ಜೀವ ಹೋಯ್ತಲ್ಲ ಇದೆಲ್ಲ.
ಹೌದು.
ಸಸ್ಪೆಂಡ್ ಆಗಲಿ, ಅವ್ರು ಯಾರು ಕನ್ಸರ್ನ್ ಸಸ್ಪೆಂಡ್ ಆಗಲಿ ಬರಲಿ, ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಕಂಡಕ್ಟ್ ಮಾಡಿ. ಓಕೆ ಓಕೆ.